Bigg Boss season 11ರ nomination ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಆಗಿದೆ. ಈ ಒಂದು ನಾಮಿನೇಷನ್ನಲ್ಲಿ ಈ ಮನೆಯಲ್ಲಿ ಉಳಿದುಕೊಳ್ಳಲು ಯಾರು ಯೋಗ್ಯರಲ್ಲವೋ ಅಂಥವರಿಗೆ ಸೂಕ್ತ ಕಾರಣಗಳನ್ನು ಕೊಟ್ಟು ಅವರ ಬೆನ್ನಿಗೆ ಚಾಕುವಿನಿಂದ ಚುಚ್ಚಬೇಕು. ಈ ರೀತಿ ಟಾಸ್ಕ್ ಇರುತ್ತೆ. ಈ ಒಂದು ಟಾಸ್ಕ್ನಲ್ಲಿ ishwarya manjanna ಗೆ ಚುಚ್ಚಿಬಿಟ್ಟು ಇಲ್ಲಿ ಶಿಶಿರ್ ಅವರಿಗೆ ಅವರು ಆಟ ಆಡಬೇಕಾದ್ರೆ manjanna ಎತ್ತಿ ಬಿಸಾಕಿದ್ರು, ಆ ಒಂದು ಕಾರಣವನ್ನು ಕೊಡ್ತಾರೆ. ಆಗ manjanna ನೂ ಸಹ ಅದಕ್ಕೆ ಉತ್ತರವನ್ನು ಕೊಡ್ತಾರೆ, ನಾನು ಆಟನ ಆಟ ಆಡಬೇಕಾದ್ರೆ ಯಾವ ರೀತಿ ಆಡಬೇಕೋ ಆ ರೀತಿ ಆಡಿದ್ದೀನಿ ಅಂತ. ಅದಕ್ಕೆ ishwarya ಅವರು ಸಹ ಕೂಗಾಡ್ತಾರೆ ತುಂಬಾನೇ, ನೀನು ಕುಗ್ಸಿದ್ರೆ ಕುಗ್ಗೋ ಅಂತ ಮಗಳು ನಾನಲ್ಲ ಅಂತ ಹೇಳಿ manjanna ಗೆ ಟಾಂಗನ್ನು ಕೊಡ್ತಾರೆ ಅಂತಾನೆ ಹೇಳ್ಬೋದು. ಮತ್ತೆ ಇಲ್ಲಿ ವಿಕ್ರಮ್ ಅವರು ಮೋಕ್ಷಿತ ಅವರಿಗೆ ಚಾಕುವನ್ನು ಚುಚ್ತಾರೆ, ರಜತ್ ಅವರು manjanna ಗೆನೆ ಚುಚ್ತಾರೆ. ನೆಕ್ಸ್ಟ್ ಇಲ್ಲಿ Chaitra ಅವರು ತ್ರಿವಿಕ್ರಮ್ಗೆ ಚಾಕುವಿನಿಂದ ಚುಚ್ಬಿಟ್ಟು ಕಾರಣವನ್ನ ಕೊಡ್ತಾರೆ, ನಾನು ತ್ರಿವಿಕ್ರಮನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ, ಯಾಕೆ ಅಂದರೆ ಮ್ಯಾನಿಪುಲೇಟ್ ತುಂಬ ಮಾಡ್ತಾರೆ, ಅಹಂಕಾರಿ ಅನ್ನೋ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿ ಜೋರಾಗಿನೇ Chaitra ಅವರು ಕಿರ್ಚಾಡ್ತಾ ಇರ್ತಾರೆ. ಆಗ ತ್ರಿವಿಕ್ರಮ್ ಸಹ ಸುಮ್ಮನೆ ಇರೋದಿಲ್ಲ. ಆಗ ತ್ರಿವಿಕ್ರಮ್ ಅವರು ನಾಲ್ಗೆಗೆ ಅಲ್ಲ ಶಕ್ತಿ ಇರೋದು, ತೋಳಲ್ಲಿ ನನಗೆ ಶಕ್ತಿ ಇರೋದು ಅಂತ ಹೇಳಿ Chaitra ಅವ್ರಿಗೆ ಟಾಂಗನ್ನು ಕೊಡ್ತಾರೆ. ನಾಲ್ಗೆ ಚಿಕ್ಕದಾಗಿ ಬೆಳೆಸಿಲ್ಲ ನಾನು ಅಂತ ಹೇಳ್ತಾರೆ. ಆಗ ನಾಲ್ಗೆ ಹೆಂಗಿದೆ ಅಂತ ಗೊತ್ತು, ಅದಕ್ಕೆ ಮೋಕ್ಷಿತಾ ಅವರಿಗೆ ಸೈಕೋ ಅಂತ ಹೇಳ್ದೆ ಅಂತ ಹೇಳ್ತಾರೆ. ಆಗ ತ್ರಿವಿಕ್ರಮ್ ಅವರು ಶಾಕಿಂದನೇ ನೋಡ್ತಾ ಇರ್ತಾರೆ. ಮತ್ತೆ ಈ ಮಾತನ್ನ ಕೇಳಿದಂಥ ಮೋಕ್ಷಿತಾನು ಸಹ ಸ್ವಲ್ಪ ಶಾಕ್ ಆಗ್ತಾರೆ. ಆಮೇಲೆ ಈಗ ತ್ರಿವಿಕ್ರಮ್ ಸಹ ಹೇಳ್ತಾರೆ, ಇದಕ್ಕೆ ಪ್ರತಿಕ್ರಿಯವಾಗಿ Chaitra ಈ ರೀತಿ ಹೇಳಿದ್ದಾರೆ ಅಂತ ಶಿಶಿರ್ ಅವ್ರಿಗೆ ಹೇಳ್ತಾರೆ. ಹೆಣ್ಮಕ್ಳಿಂದ ತಿರುಗ್ತಿರೋ ಜೊಲ್ಲ ಅಂತ ನಿನ್ಗೆ ಹೇಳಿದ್ದಾರೆ ಭಯ, ಇವ್ರನ್ನ ನಂಬೇಡ ಅಂತ ಹೇಳಿ ಶಿಶಿರ್ಗೆ ಹೇಳ್ತಾರೆ ತ್ರಿವಿಕ್ರಮು. ಆಗ ಶಿಶಿರು ತುಂಬ ಕೋಪದಿಂದನೇ ತುಂಬ ಬೇಜಾರನ್ನ ಮಾಡ್ಕೊಂಡು ನಿಂತಿರ್ತಾರೆ. ಇವರಿಬ್ರು ಕಿರ್ಚಾಡ್ತಾ ಇದ್ರೆ ಆಗ ಇರಿ ಒಂದು ನಿಮಿಷ ಎಲ್ರೂ ಅಂತ ಹೇಳ್ತಾರೆ ಶಿಶಿರು. ಇದ್ರ ಬಗ್ಗೆ ನನಗೆ ಕ್ಲಾರಿಟಿ ಸಿಗೋವರೆಗೂ ನಾನು ಇಲ್ಲಿಂದ ಹೋಗಲ್ಲ, ಮಾನ ಮರ್ಯಾದೆ ಮೂರು ಕಳ್ಕೊಳ್ಳೋಕೆ ನಾನಿಲ್ಲಿಗೆ ಬಂದಿಲ್ಲ, ನಾನಿಲ್ಲಿ ಇರೋದೇ ಇಲ್ಲ, ನಾಳೆನೇ ಹೋಗ್ತೀನಿ, ಇದ್ರಕ್ಕೆ ನನಗೆ ಈಗಲೇ ಕ್ಲಾರಿಟಿ ಬೇಕು ಅಂತ ಹೇಳಿ ಶಿಶಿರ್ ತುಂಬಾನೇ ಕೂಗಾಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಇವರಿಬ್ಬರಲ್ಲಿ ಯಾರು ಈ ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡಿರ್ಬೋದು? ಮೋಕ್ಷಿತಾ ಅವರಿಗೆ ಸೈಕೋ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ತ್ರಿವಿಕ್ರಮು ಕೊಟ್ಟಿರ್ತಾರ, ಅಥವಾ Chaitra ಅವರು ಶಿಶಿರ್ಗೆ ಹೆಣ್ಮಕ್ಳಿಂದ ತಿರುಗ್ತಿರೋ ಜೊಲ್ಲ ಅನ್ನೋ ಸ್ಟೇಟ್ಮೆಂಟನ್ನು ಪಾಸ್ ಮಾಡಿರ್ತಾರ? ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇರಲು ಯಾರು ಯೋಗ್ಯರಲ್ಲ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.